ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಸಂಜೆ ವಿಡಿಯೋ. ನಾನು ಬೆಳಗ್ಗೆ ಗಿಡಗಳಿಗೆ ನೀರು ಹಾಕಿಬಿಟ್ಟು ಹಾಗೆ ಹೋಗ್ಬಿಟ್ಟಿದ್ದೆ. ಯಾಕಂದರೆ ನನ್ನ ಮಗಳನ್ನ ಇವತ್ತಿಂದ ಸ್ಕೂಲ್ಗೆ ಹಾಕಿದ್ದೀನಿ ನಾನು. ಅವಳನ್ನ ಕಳ್ಸೋದೆಲ್ಲ ಇತ್ತು, ಟಿಫಿನ್ ಕಟ್ಟೋದು ಕೂಡ ಇತ್ತು. ಹೀಗಾಗಿ ಸ್ವಲ್ಪ ಪೂಜೆಗೆಲ್ಲ ಹೂಗಳನ್ನ ಹರ್ಕೊಂಡು ಹೋದೆ. ಗಿಡದ್ದು ಏನೂ ನೋಡಿರಲಿಲ್ಲ, ಹಾಗಾಗಿ ನೋಡೋಣ ಅಂತ ಹೇಳಿ ಮೇಲೆ ಬಂದಿದ್ದೀನಿ. ನೋಡಿ, ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಡ್ತಾ ಇದೆ. ಇದರಲ್ಲಿ ಕೂಡ ಅಷ್ಟೇ ಮೊಗ್ಗೆಲ್ಲ ಬರ್ತಾ ಇದೆ. ಇದು ವೈಟ್ ಕಲರ್ದಿದು ನೋಡಿ, ಇಲ್ಲೊಂದು ವೈಟ್ ಬಿಟ್ಟಿದೆ ನೋಡಿ. ನೋಡಿ, ಇದರಲ್ಲೂ ಕೂಡ ಮೊಗ್ಗು ಶುರುವಾಗಿದೆ ನೋಡಿ. ಇನ್ನೇನು ಹೂ ಬಿಡುತ್ತೆ ಇದರಲ್ಲಿ. ಹಾಗೆ ನಾನು ಒಂದು ಸ್ವಲ್ಪ ಶಂಖಪುಷ್ಪ ತೊಗೊಳೋಣ ಅಂತ ಬಂದಿದ್ದೆ. ನನ್ನ ಮಗಳಿಗೆ ಜ್ಯೂಸ್ ಬೇಕಂತೆ. ಸಂಜೆ ಟೈಮು ನೀವು ಮಕ್ಕಳಿಗೆ ಕೊಡಬೇಕಾದ್ರೆ ಒಂಚೂರು ಬಿಸಿಯಾಗಿರೋದನ್ನು ಕೊಡಿ. ಯಾಕಂದರೆ ಈಗ ಮಳೆಗಾಲ ಇರೋದ್ರಿಂದ ಕೆಲವೊಮ್ಮೆ ಏನಾಗುತ್ತೆ, ತಂಪಾಗುತ್ತೆ ಮಕ್ಕಳಿಗೆ. ಹಂಗಾಗಿ ನಾನು ಸ್ವಲ್ಪ ಬಿಸಿಯಾಗಿರೋದನ್ನು ಕೊಡ್ತೀನಿ ಆದಷ್ಟು. ಜ್ಯೂಸಾ? ನೋಡಿ, ಇದರಲ್ಲಿ ಕೂಡ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಬರ್ತಾ ಇದ್ದಾವೆ. ಕೆಲವೊಂದೆಲ್ಲ ಅರಳ್ಕೊಂಡಿದೆ, ಇನ್ನೊಂದು ಸ್ವಲ್ಪ ಅರಳ್ಕೊಳ್ಳೋದು ಬಾಕಿ ಇದೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದ್ರ ಮೇಲೆ ನಿನ್ನೆ ಸಂಜೆ ನಾನು ನೋಡಿದೆ, ಒಂದಿಷ್ಟು ಹುಳ ಕೂತಿತ್ತು. ನೋಡೋದಕ್ಕೆ ಹುಳ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಆದರೆ ನೋಡಿ ಎಲೆಗಳನ್ನ ಯಾವ ರೀತಿಯಾಗಿ ತಿಂದು ಹಾಕಿದೆ ಅಂತ. ಏನು ಮಾಡೋಕ್ಕಾಗಲ್ಲ, ಅವು ಕೂಡ ಬದುಕೋಬೇಕಲ್ವ. ಹಾಗೆ ಇಲ್ಲಿ ಒಂದು ನಿಂಬೆಕಾಯಿ ಹಣ್ಣಾಗಿದೆ ನೋಡಿ, ಇದು ಒಂದು ಹಳದಿ ಕಲರ್ ಬಂದಿದೆ. ಹಾಗೆ ಇಲ್ಲಿ ಒಂದಿದೆ, ಇದು ಒಂದು. ಮೊನ್ನೆ ಒಂದು 4 ತೆಗ್ಕೊಂಡಿದ್ದೆ, ಇವತ್ತೊಂದು 4 ತೆಗ್ದಿದ್ದೀನಿ. ಒಂದೆರಡು ಉದುರೋಗಿದೆ, ಯಾಕೆ ಅಂತ ಗೊತ್ತಿಲ್ಲ, ಉದುರೋಗ್ತಾ ಇದೆ. ಸ್ವಲ್ಪ ಏನೋ ನ್ಯೂಟ್ರಿಷನ್ ಕಮ್ಮಿ ಆಗಿದೆ ಅಂತ ಅನ್ನಿಸ್ತಾ ಇದೆ ಇದನ್ನೆಲ್ಲ ನೋಡಿದ್ರೆ. ಎಲ್ಲಾದ್ರೂ ಹುಳ ಏನಾದ್ರು ಹತ್ಕೊಂಡಿದ್ರೆ ಅದಕ್ಕೂ ಕೂಡ ಆಗುತ್ತೆ. ಇದಕ್ಕೆ ಮಜ್ಜಿಗೆ ಫರ್ಟಿಲೈಸರ್ ತುಂಬಾ ಒಳ್ಳೆಯದು, ಇಪ್ಸಮ್ ಸಾಲ್ಟು ಮತ್ತು ವರ್ಮಿ ಕಂಪೋಸ್ಟು. ಒಂದಿಷ್ಟು ಜನ ಕೇಳ್ತಾ ಇದ್ದರು ನನಗೆ ಕಮೆಂಟಲ್ಲಿ, ಅವ್ರಿಗೋಸ್ಕರ ನೀವು ಆದಷ್ಟು ಇದಕ್ಕೆ ವರ್ಮಿ ಕಂಪೋಸ್ಟ್ ಹಾಕಿ, ಹಾಗೆ ಇಪ್ಸಮ್ ಸಾಲ್ಟು ಮತ್ತು ಮಜ್ಜಿಗೆ. ವರ್ಮಿ ಕಂಪೋಸ್ಟು ತಿಂಗಳಿಗೊಂದು ಸರಿ ಹಾಕಿ, ಹಾಗೆ ಇಪ್ಸಮ್ ಸಾಲ್ಟು ಕೂಡ ತಿಂಗಳಿಗೊಮ್ಮೆ ಹಾಕಿ, ಮಜ್ಜಿಗೆನ 15 ದಿನಕ್ಕೊಂದು ಸಾರಿ ಕೊಡಿ ಆದಷ್ಟು, ತುಂಬ ಚೆನ್ನಾಗಿ ಬರುತ್ತೆ.
ಹಾಗೆ ನಾನು ಒಂದೆರಡು ಕಡ್ಡಿ ಕರಿಬೇವು ತಗೋತಾ ಇದ್ದೀನಿ. ಇದು ನೋಡಿ, ಕರಿಬೇವು ಈ ರೀತಿಯಾಗಿ ಕೆಳಗಡೆಯಿಂದ ಹರಿಬೇಕು, ಬಲ್ತಿರುವಂಥದ್ದು ಚೆನ್ನಾಗಿರುತ್ತೆ. ಇದು ನೋಡಿ ಹುಳ, ಇದೇ ಹುಳ ಇಲ್ಲಿ ಕಾಣ್ತಾ ಇದೆ ಅಂತ ಅನ್ಕೊತೀನಿ. ಈ ಹುಳನೇ ಹಿಂಗೆಲ್ಲ ತಿಂದಾಕಿದೆ. ಈಗ ಮಳೆಗಾಲ ಇರೋದ್ರಿಂದ ಸ್ವಲ್ಪ ಹುಳುಗಳು ಜಾಸ್ತಿ ಕಾಟ ಇದ್ರದ್ದು, ಸ್ವಲ್ಪ ನಾವು ಚೆಕ್ ಮಾಡ್ತಾ ಇರಬೇಕು. ಹಾಗೆ ನೋಡಿ, ದುಂಡು ಮಲ್ಲಿಗೆ ಗಿಡದಲ್ಲಿ ಮೊಗ್ಗು ಎಷ್ಟು ಬಂದಿದೆ ಅಂತ, ಎಲ್ಲದರಲ್ಲೂ ಮೊಗ್ಗು ಬಂದಿದೆ ಈಗ. ಹಾಗೆ ನೋಡಿ, ನನ್ನ ಗಾರ್ಡನಲ್ಲಿ ಒಟ್ಟು ಇದು 3 ಹೂವು ಅರಳ್ಕೊಂಡಿದೆ ಈಗ. ಇನ್ನೂ 2 ಮೊಗ್ಗಿದೆ ಇದರಲ್ಲಿ. ತುಂಬ ಚೆನ್ನಾಗಿ ಅನಿಸುತ್ತೆ ಈ ರೀತಿಯಾಗಿ ಅರಳ್ಕೊಂಡ್ರೆ. ಇದು 2 ಹಳೇದು, ಅದು ಒಂದು ಹೊಸದಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಹೂವು ಅರಳಿದೆ ಅಂತ. ಈ ಕಣಗಲ್ ಗಿಡದಲ್ಲಂತೂ ತುಂಬಾ ಹೂಗಳಾಗುತ್ತೆ ಫ್ರೆಂಡ್ಸ್. ಇದು ತುಂಬ ಅಂದರೆ ತುಂಬ. ನೋಡಿ ಎಷ್ಟು ಹೂ ಬಿಟ್ಟು ಯಾವಾಗಲೂ ಹೂ ಇರುತ್ತೆ ಈ ಗಿಡದಲ್ಲಂತೂ. ಇದು ಡ್ವಾರ್ಫ್ ವೆರೈಟಿ ಅಂತ ಅನಿಸುತ್ತೆ, ಯಾಕಂದರೆ ಎಲೆಗಳು ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿದೆ ಅಂತ. ಅದೇ ಈ ಗಿಡದಲ್ಲಿ ನೋಡಿ ಎಲೆಗಳು ಎಷ್ಟು ದೊಡ್ಡದಾಗಿದಾವಂತ. ಸಂಜೆ ಆಗಿರೋದ್ರಿಂದ ಪೋರ್ಚುಲಕ ಪಸ್ಲೇನ್ ಎಲ್ಲ ಹೂಗಳು ಬಂದಾಗ್ಬಿಟ್ಟಿದೆ. 5 ಗಂಟೆ ಮೇಲೇ ಆಗಿದೆ. ರೇನ್ ಲಿಲ್ಲಿ ಅಂತೂ ತುಂಬ ಚೆನ್ನಾಗಿ ಹೂಗಳು ಅರಳಿದೆ. ಹಾಗೆ ಇಲ್ಲಿ ನೋಡಿ ಸೀಡ್ಸ್ ಕೂಡ ಜಾಸ್ತಿ ಆಗಿದೆ ಇದರಲ್ಲಿ. ಹಾಗೆ ಒಂದು ಸ್ವಲ್ಪ ಬೆಂಡೆಕಾಯಿ, ಅಂದರೆ ಒಂದು 2 ಬೆಂಡೆಕಾಯಿ ಆಗಿದೆ, ಅದನ್ನು ಇವತ್ತು ತೆಗಿತಾ ಇದ್ದೀನಿ ನಾನು. ಇದು ಒಂದು ಪಾಟಲ್ಲಿ ಒಂದೇ ಬೆಂಡೆಕಾಯಿ ಗಿಡ ಇದೆ. ಇದರಲ್ಲಿ 2 ಹಾಕಿದ್ದೆ, ಒಂದು ಹೋಯ್ತು ಗಿಡ. ಇದರಲ್ಲಿ ಒಂದು 3-4 ಇದೆ. ಇವನ್ನ ಸಪ್ರೇಟ್ ಮಾಡಬೇಕು, ನನ್ನ ಹತ್ರ ಪಾಟ್ ಇಲ್ಲ, ಹಾಗಾಗಿ ನಾನು ಹಾಗೆ ಬಿಟ್ಟಿದ್ದೀನಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.